ಇಲ್ಲ ಒಡೆಯರು ಕರೆದ್ರೆ ಬರಲ್ಲ ಅಂತಾರೆ. ಹುಡುಗ್ಲಜ್ಜಿ ಇದ್ದಂಗೆ ಇದ್ದಾರೆ. ಹಂಗೇನೆ ಈಗಿನ ಕಾಲದ ಹುಡುಗಿಯರಮ್ಮಂಗೆ ಇಲ್ಲ ಇವ್ರು. ಹ್ಞೂ ಇಂಥವ್ರನ್ನೇನು ಹೋಗಿ ನಾನು ಕರೆದಿದ್ರು ಉಳ್ದೈತೆ. ಇಂಥವ್ರನ್ನ ಯಾಕನ ಕರೆದ್ನ ಏನು. ಹ್ಞೂ ಇವನೇನೇನು ಬೇಕಾಗಿಲ್ಲ. ನನ್ನ ತಂಗಿ ಮಗಳ ಇದ್ದಾಳೆ. ಹ್ಞೂ ನಮ್ಮ ತಂಗಿ ಮಗಳು ಸುಪ್ಪಿ ಇದ್ದಾಳೆ. ಅವಳನ್ನ ಕರ್ಕೊಬತ್ ನಾವು ಇನ್ನೇನು ಕಾಲೇಜ್ ಬಿಟ್ಟವಳ, ಮನೆ ತಾಗೇ ಇರ್ತಾಳೆ. ಅದಕ್ಕೆ ನಮ್ಮ ಸುಪ್ಪಿ ನೋಡಿದ್ರೆ ಮಸ್ತ್ ಜನ ಬರ್ತಾರೆ. ನಮ್ಮ ತಂಗಿ ಮಗಳೇ ಇದ್ದಾಳೆ, ಇವಳಿಗಿನ್ನೂ ಚೆನ್ನಾಗಿ ಸ್ಟ್ಯಾಂಡರ್ಡಾಗೆ ಇದ್ದಾಳೆ ಅವಳು. ಹ್ಞೂ ಭಾಳ ಸ್ಟೈಲಿಶ್ ಆಗಿದ್ದಾಳೆ. ಇವೆಲ್ಲ ಅಡಗ್ಲಜ್ಜಿ. ನಮ್ಮ ಸುಪ್ಪಿನ ಕರ್ಕೊಂಬಂದ್ಬಿಟ್ರೆ ಜನ ಬರ್ತಾರೆ. ಹ್ಞೂ ಹುಡುಗಿಯರ್ನ ನೋಡೇ ಬರ್ತಾರೆ ಎಷ್ಟೋ ಜನ. ಹಾಂ, ಹುಡುಗಿಯರ್ನ ನೋಡೇ ಅಂಗಡಿಗೆ ಬರೋದು. ಅದಕ್ಕೇ ನಾನು ಹೋಗ್ಬಿಟ್ಟು ನಮ್ಮ ಸುಪ್ಪಿನ ಕರ್ಕೊಂಬರ್ತೀನಿ. ಹ್ಞೂ ನಮ್ಮ ಸುಪ್ಪಿನ ಕರ್ಕೊಂಬಂದು ಇವಳಿಗೆ ಸರಿಯಾಗಿ ಮಾಡಿಸ್ಲಿಲ್ಲ ಅಂತಂದ್ರೆ ನೋಡು, ಹಾಂ ಬರಲ್ಲ ಅಂತೆ. ಐವತ್ತು ಸಾವಿರ ಕೊಡ್ತೀನಿ ಬರಲ್ಲ ಅಂತಾರಲ್ಲ ಇಲ್ಲ ಒಡೆಯರು. ಅಬ್ಬಬ್ಬ, ಎಷ್ಟ್ರ ಮಟ್ಟಿಗೆ ಇರಬೇಡ ಇವರು.
ಯಾಕೆ ಹಂಗೆ ಬೈಕೆಂತ ಇದೆಯಾ?
ಅಲ್ಲ, ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಕೊಡ್ತೀನಿ, ತಲಕ್ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಸಂಬಳನ ಅಂತಂದರೆ ಬರೋಲ್ಲ ಅಂತಾರೆ. ನಾನು ದುಡ್ಡು ಅಂದೆಡ್ಕೆನೆ ಹೆಚ್ಚೆ ಕೊಡ್ತೀನಿ ಅಂದೆಡ್ಕೆ ಓಡ್ಬೋತಾರೇನೋ ಅಂದ್ಕೊಂಡೆ. ನೀನು ಮೂವತ್ತು ಸಾವಿರ ಅಲ್ಲ ಐವತ್ತು ಸಾವಿರ ಕೊಡ್ತೀನಿ ಅಂದ್ರೆ ನಾನು ಬರೋಲ್ಲ ಅಂತಾಳಲ್ಲೇ. ಬೋಲು ಇದ್ರಾಗ ಇದಾರ ಕಣಪ್ಪ ಇವರು. ಒಬ್ಬ ಬೋಲು ಹೆಂಗಸ್ರು ಅಂತ ತಿಂತಾರಲ್ಲ ಇವರು. ಓ ಅದಕ್ಕೆ ಮತ್ತೆ ನಾನು ಬೇರೆ ಯಾರನ್ನಾದ್ರೂ ಹುಡುಗಿಯರನ್ನ ಕರ್ಕೊಂಬರೋಣ ಅಂದ್ಕೊಂಡೆ. ಅದಕ್ಕೆ ನಮ್ಮ ಸುಪ್ಪಿನೇ ಐತಲ್ಲ, ಅದೇಂಗೋ ಕಾಲೇಜ್ಗೆ ಹೋಗಲ್ಲ, ಸುಮ್ಮನೆ ಅಲ್ಲೇ ಊರಾಗ ಅಲ್ಲೇ ಇಲ್ಲಿ ಓಡಾಡ್ಕೊಂಡು ಐತೆ. ಅದಕ್ಕೆ ಹೋಗಿ ನಮ್ಮ ತಂಗಿ ಮಗಳನ್ನ ಕರ್ಕೊಬತ್ತೀನಿ. ಹ್ಞೂ ನಮ್ಮ ಸುಪ್ಪನ ಸುಮ್ಮನೆ ಕರ್ಕೊಂಬಂದ್ರೆ ವಾಸೆ. ಇಲ್ಲಿ ಮಾ ವ್ಯಾಪಾರ ಅದು ಇದು ಮಾಡ್ತಾಳೆ. ಇಲ್ಲಿ ನೀನು ಒಬ್ಬನ ತಡ್ರ ಸಡ್ಕೊಂಡು ಕೊಡೋದಕ್ಕಾಗುತ್ತೆ. ನಾನು ವ್ಯಾಪಾರ ಮಾಡಿರಿ, ಇಲ್ಲಾಂದ್ರೆ ಅವಳೇ ದುಡ್ಡು ಇಸ್ಕೊಂತಾಳೆ. ಎಲ್ಲ ಓದವಳೆ ಬರ್ದವಳೆ. ನಮ್ಮ ಸುಪ್ಪಿ ಏನು ಸ್ಟ್ಯಾಂಡರ್ಡು, ತುಂಬ ಸ್ಟೈಲಿಶ್ ಆಗಿರ್ತಾಳೆ. ಅವಳು ನೋಡಿ ಹೆಂಗೆ ಎಂಥ ಸ್ಟೈಲಿಶ್ ಆಗಿದ್ದಾಳೆ. ಅದಕ್ಕೆ ಮತ್ತೆ ಹ್ಞೂ ಹುಡುಗಿಯರೆಲ್ಲ ಇದ್ದಾರೆ ಅಂತಂದರೆ ಬರೋದು ಜಾಸ್ತಿ ಜನ ಹುಡುಗಿಯರು ನೋಡೋಕ್ಕಾಗಿನೇ ಬರ್ತಾರೆ. ಅದಕ್ಕೆ ನಮ್ಮ ಸುಪ್ಪನೇ ಕರ್ಕೊಂಬರ್ತೀನಿ. ಹ್ಞೂ ನೋಡಕ್ಕಂತ ಅವ್ರ ಪಾಡಿಗೆ ಅವ್ರು ಬರ್ತಾರೆ, ತಗೊಂಡು ಹೋಗ್ತಾರೆ ಅಷ್ಟೇನೆ. ಅವರೇನೇನು ಏನೇನು ಮಾಡಲ್ಲ. ಅದೇ ಏನೋ ಒಂಥರ ಹ್ಞೂ ಹುಡುಗಿಯರು ಇದ್ದಾರೆ ಅಂತಂದರೆ ಬರ್ತಾರೆ ಅಂಗಡಿಗೆ. ಹ್ಞೂ ಅವ್ರು ಇರೋದಕ್ಕೆ ಮತ್ತೆ ಅಲ್ಲಿ ಅಷ್ಟೊಂದು ಜನ ಹೋಗೋದು. ಹ್ಞೂ ಎಷ್ಟು ಜನ ಹೋಗ್ತಾರೆ ಹಂಗೇನೆ. ಏನು ಎಲ್ಲ ಕಟ್ ಕಟ್ ಇಕ್ತಾರೆ. ನಾನು ಎಲ್ಲ ಅಂಗಡಿಗಳಿಗೆ ಹೋಗಿ ತಿಳ್ಕೊಬರ್ಬೇಕಣಪ್ಪ.
ಹುಡುಗಿಯರು ನೋಡೋಕ್ಕೆ ಯಾರು ಬರ್ತಾರೆ? ವ್ಯಾಪಾರ ಮಾಡೋರು ವ್ಯಾಪಾರಸ್ಥರು ಎಲ್ಲಾನು ದೂರ್ಲಿಂದ ಬಂದು ಎಲ್ಲ ತಗೊಂಡು ಹೋಗ್ತಾರೆ. ದೂರ ದೂರದಾರೆಲ್ಲ ಹತ್ರದಾರು ಎಲ್ಲ ಫೋನ್ ನಂಬರ್ ಇಕ್ಕೊಳನೆ ಭಾಳ ದಿವಸದಿಂದ ಅಂಗಡಿ ಮಾಡ್ತಾ ಇದ್ದಾನೆ. ಅಲ್ಲಿ ಯೋಸ್ತಿನ ಆತ ಒಂದು ಹತ್ತು ಹದಿನೈದು ವರ್ಷ ಆತೇನಪ್ಪ ಅವ್ನ ಅಂಗಡಿ ಇಕ್ಕಿ. ಹ್ಞೂ ಅಲ್ಲೇನೆ ಸೆನೆ ದಟ್ಟಿ ವ್ಯಾಪಾರ ಮಾಡ್ತಾನಲ್ಲ, ಅದಕ್ಕೆ ಎಲ್ಲ ಫೋನ್ ನಂಬರ್ ತಗೊಂಡು ಫೋನ್ ಮಾಡ್ತಾನೆ. ಎಲ್ಲನ ಫೋನ್ ನಂಬರ್ ತಗೊಂಡು ಫೋನ್ ಮಾಡ್ಕೊಂಡು ಎಲ್ಲನ ಎಲ್ಲ ಇಂಥದ್ದು ಕಟ್ಟಿಕ್ರಿ ಅಂತ ಹೇಳ್ತಾರೆ. ಇವ್ರು ಕಟ್ಟಿಕ್ಕಿರ್ತಾರೆ, ಮುಂಚಾಗ ಆಮೇಲೆ ಬಂದು ತಗೊಂಡು ಹೋಗ್ತಾರೆ. ಹ್ಞೂ ಹಂಗೆ ಬಿಲ್ ಹಾಕಿ ಕೊಡ್ತಾರೆ. ಯಾವ್ದು ಎಷ್ಟು ಏನು ಎತ್ತ ಎಲ್ಲ ಕಂಪ್ಯೂಟ್ರ್ ಬಿಲ್ ಮಾಡ್ತಾರಲ್ಲ, ಎಲ್ಲ ಗೊತ್ತಾಗುತ್ತೆ. ಹ್ಞೂ ಹಂಗಾಗಿರೋದ್ರಿಂದ ಅವನಿಗೆ ವ್ಯಾಪಾರ ಚೆನ್ನಾಗಾಗುತ್ತೆ. ಒಂದೆರಡು ದಿನ ಸುಧಾರಿಸ್ತಾ ಹುಡುಗಿಯರು ನೋಡಿ ಬರೋದಿದ್ರೆ ಇನ್ಯಾಕೆ? ಹ್ಞೂ ಅಲ್ಲೇನು ಹುಡುಗಿಯರು ನೋಡೋ ಅಂಥದ್ದು ಅವಶ್ಯಕತೆ ಇಲ್ಲ. ಇದೇನೇನೋ ಬಿಡಪ್ಪ, ಏನು ಎಲ್ಲ ಯಾವುದೋ ಇದು ಬೇರೆದು ಯಾವುದೋ ನೋಡೋ ಅಂಥದ್ದು, ಹುಡುಗಿಯರು ನೋಡೋ ಅಂಥದ್ದು ಅಲ್ಲ ಇದು ಜಾಗ. ಹಾಂ ಸುಮ್ಮನೆ ಯಾಕಿದೇನೇನು ಫಿಲಮ್ ಥಿಯೇಟ್ರಲ್ಲ ಏನೆಲ್ಲ ಹುಡುಗಿಯರು ನೋಡ್ಬೋತಾರೆ ಎಂಬಕ್ಕೆ ಅದು ಹೇಳೋದು ಆಗಲ್ಲ ಅದು. ಅವು ಸುಮ್ಕಿರು. ಹ್ಞೂ, ಸುಮ್ಮನೆ ಯಾಕೆ ಒಟ್ಟು ನಾವು ಸುಪ್ಪಿನೂ ಬೇಡ ಪಪ್ಪಿನೂ ಬೇಡ.
ಏ ಸುಮ್ಮನೆ ಕುಕ್ಕು, ನಿನ್ಗೇನು ಗೊತ್ತು ಗುಗ್ಗು. ಹ್ಞೂ, ನಿನಗೆ ಗೊತ್ತಾಗಲ್ಲ. ಅವರು ಹಂಗಿರ್ಬೇಕಾದ್ರೇ ಹೋಗ್ತಾರೆ. ನಮ್ಮ ಸುಪ್ಪು ಸ್ಟೈಲಾಗೈತೆ, ಗನಮ ಬರ್ತಾರೆ, ಎಲ್ಲ ಬರ್ತಾರೆ, ತಗೊಂಡು ಹೋಗ್ತಾರೆ. ಹ್ಞೂ, ಅವ್ರು ನೋಡೇ ಹೋಗೋದಿಲ್ಲ. ಹುಡುಗಿಯರು ಪಟ ಪಟ ಕೊಡ್ತಾರೆ, ಹುಡುಗಿಯರು ಐದಾರೆ ಜಲ್ತ್ ಕೊಡ್ತಾರೆ ಅಂತಲೇ ಹೋಗ್ತಾ ಇರೋದು ಜನ. ಹ್ಞೂ, ನಿನಗೇನು ಗೊತ್ತು, ಸುಮ್ಮನಿರು. ಗೊತ್ತಾಗನಾಗಿದ್ರೆ ಮಾತಾಡ್ತಿರ್ಲಿಲ್ಲ ನೀನು.
ಕರ್ಕೊಂಬರಂಗಮ್ಮ, ಆ ಹುಡುಗಿ ಹೆಂಗೆ ಮಾಡುತ್ತೋ ಬರುತ್ತೋ ಇಲ್ವೋ. ಅಪ್ಪಿಳು ಮೊದಲೇ ಸೂಕ್ಷ್ಮ, ಅದೊಂದಿಷ್ಟು ಸ್ಟೈಲ್ ಜಾಸ್ತಿ ಎಲ್ಲ ಸವಸ ಆಮೇಲೆ.
ಹ್ಞೂ, ಮತ್ತೆ ಅವಳು ಯಾವಾಗಲೂ ನಮ್ಮ ತಂಗಿ ಮಗಳು ಸ್ಟೈಲಿಶ್ ಆಗಿರೋದು ಅವಳು ಜಾಸ್ತಿ. ಹ್ಞೂ, ಸ್ಟೈಲಿಶ್ ಅವಳು. ನೀನು ಹಂಗೆಲ್ಲ ಮಾತಾಡಬೇಡ, ನಾನು ಕರ್ಕೊಂಬರ್ತೀನಿ ಸುಮ್ಮನಿರು. ಕರೆದ್ರೆ ಬರ್ತಾಳೆ, ನಮ್ಮ ದೊಡ್ಡಮ್ಮ ಕರೀತಾ ಇದ್ದಾರೆ ಅಂತ ಅವಳು ಬಂದೇ ಬರ್ತಾಳೆ. ಹೋಗ್ತೀನಿ, ನನ್ನ ತಂಗಿನ ಕಳಿಸು ಅಂತ ಹೇಳ್ತೀನಿ. ಒಬ್ಬಳೆ ಮಗಳು ಅವ್ರು ಎಷ್ಟು ಚೆನ್ನಾಗಿ ಸಾಕಿದ್ದಾರೆ, ನಾನು ಹೆಂಗಪ್ಪ ಕೇಳೋಣ ಅಂತ ಅಂದ್ಕೊಂಡೆ. ಅವಳು ಸುಮ್ಮನೆ ಕುತ್ಕೊಂಡು ಕ್ಯಾಶ್ ಇಸ್ಕೊಂಡ್ರೆ ಸಾಕು ನನಗೆ, ಹ್ಞೂ ನಾನೇ ಕೊಡ್ತೀನಿ. ನೀನೆಲ್ಲಾದ್ರೂ ಒಳಗಿನ ಚೀಲ ಪಲ ಎತ್ತಾಕಲ್ಲ ಅಂಥದ್ದು ಇಂಥದ್ದು ಮಾಡ್ಕೊಂಡು ಒಳಗಿರು ನೀನು. ಹ್ಞೂ, ನೀನು ನೋಡಿದ್ರೆ ಯಾರು ಬರೋಲ್ಲ ಮುತ್ಕೊಂಡ. ಹ್ಞೂ.
ಯಾಕಕ್ಕ ಬೈತಾ ಇದೀಯ ಅಣ್ಣಂತ? ಯಾವಾಗಲೂ ಬೈತಿರ್ತೀಯಮ್ಮ ಹಂಗೇನೆ. ಪಾಪ ಅಣ್ಣನ ಯಾಕೆ ಹಂಗೆ ಬೈತೀಯ?
ಅಲ್ಲ, ನಮ್ಮ ತಂಗಿ ಮಗಳು ಒಬ್ಳು ಸುಪ್ಪಿ ಅಂತ ಇದ್ದಾಳೆ, ಅವಳು ಸ್ಟೈಲಿಶಾಗಿ ಚೆನ್ನಾಗಿದ್ದಾಳೆ, ಅದಕ್ಕೆ ಅವಳನ್ನ ಕರ್ಕೊಂಡು ಬರೋಣ ಅಂಗಡಿಗೆ ಅಂತ. ಹ್ಞೂ, ಹುಡುಗಿಯರಿದ್ರೆ ಈಗ ಪಟ ಪಟ ಕೊಡ್ತಾರೆ ಅಂತೇಳಿ ಹುಡುಗಿಯರು ಇರೋ ಹತ್ರ ಬರ್ತಾ ಇರ್ತಾರೆ ಜನ. ಅದಕ್ಕೆ ಅವನ ಅಂಗಡಿಗೆ ಹಂಗೆ ಹೋಗೋದು ಜನ ಬಂದವರೆಲ್ಲನ. ಆ ಹುಡುಗಿಯರು ನೋಡ್ಬಿಟ್ಟು ಪಟ ಪಟ ಕೊಡ್ತಾರೆ ಅಂತೇಳಿ ಹುಡುಗಿಯರು ನೋಡ್ದಂಗೂ ಆಗುತ್ತೆ, ಬೇಗ ತಗೊಂಡಂಗೂ ಆಗುತ್ತೆ ಅನ್ನೋ ಥರ ಹೋಗ್ತಾ ಇರ್ತಾರೆ. ಅದಕ್ಕೆ ಹ್ಞೂ ನಾನು ಇವಾಗ ಕೊಡೋಣ ಅಂತ ಹೋಗಿ ನಮ್ಮ ಸುಪ್ಪಮ್ಮನ ಕರ್ಕೊಂಬರೋಣ ಅಂತ ಇವರು ಕೇಳಿದೆ, ಸಂಬಳ ಶಾನೆ ಕೊಡ್ತೀನಿ ಬರ್ರಿ ಅಂದರೆ ಇವರಿಬ್ರು ಬರೋಲ್ಲ ಅಂತಂದ್ರು. ನೀನು ಹೇಳಲ್ಲ ಅತ್ಲಾಗ ಹೋಗ್ತಿಲ್ಲ ರೋಗು, ಶಾನೆ ಕೊಡ್ತಾರೆ ಸುಮ್ಮನೆ ಅಕ್ಕ ಅಂಗಡಿಗೆ ಹೋಗು, ಅಕ್ಕ ಜಾಸ್ತಿ ಸಂಬಳ ಕೊಡುತ್ತೆ ಅಂತ ಹೇಳಿ ಹೇಳು.
ಏ ಅವ್ರು ಹಂಗೆಲ್ಲ ಬರೋ ಅಂತಾರಲ್ಲ ಬಿಡು. ಯಾಕಂತಂದರೆ ರಮ್ಮ ಮಾಡಿರೋ ಕೆಲಸನ ಇವ್ರು ಮಾಡ್ಕೊಂಡು ಹೋಗ್ತೀವಿ ಅಂತ ಬಂದಿರೋದು. ಹ್ಞೂ, ಅವ್ರು ಹಂಗೆಲ್ಲ ನಾ ಬರೋಲ್ಲ ಯಾಕ ಬಿಡು, ಸುಮ್ಮನಿರು. ಅವರು ಬರೋಲ್ಲ, ಕರಿಯಕ್ಕೆ ಹೋಗ್ಬಿಡ ಸುಮ್ಮನೆ. ಯಾಕೆ ಕರ್ದು ಯಾಕೆ ಬೈಸ್ಕೊಂತ ಹೇಳು, ಅವ್ರು ಬರೋದಿಲ್ಲ. ಅದೇ ನಾನು ನೆನ್ನೆಸ್ಲೆ ಹೇಳೈದ್ನಿ, ಸುಮ್ಮನಿರಮ್ಮ ಕರಿಬೇಡ ಕರಿಬೇಡ ಅಂದಂಗೆಲ್ಲ ನಾ ಕರೆದು. ಹ್ಞೂ, ಕರಿಯಕ್ಕೆ ಹೋಗಿ ಅವಳೆ ಅವರು ಸೆಂದಕ್ಕೆ ಬೈದು ಕಳಿಸಿ ಅವ್ರಿ. ಹಾಂ, ಸುಮ್ಮನೆ ಯಾಕೆ ಕರಿಯೋದು ಯಾಕೆ ಬೇಕಾಗಿತ್ತು ಹೇಳಿ ಇವಳು. ನಾನು ಎಷ್ಟು ಹೇಳಿದೆ ಕೇಳಲಿಲ್ಲ. ಎಂಥ ಕೆಲಸ ಮಾಡ್ಕೊಂಡು ಕುಕ್ಕೊಂಡು ನೋಡಿ ಇವಾಗ ಹೋಗಿ ಬೈಸ್ಕೊಂಬಂದ. ಅವ್ರು ಏನೇಂದ್ರು ನಾವು ಆ ಕೆಲಸ ಬಿಟ್ಟು ಬರೋಲ್ಲ ಅಂದ್ರಂತೆ. ಅದೇ ಅವ್ರ ಅಮ್ಮ ಅವರಪ್ಪೇನೋ ಮಾಡಿದಾರೆ, ನಾವು ಮಾಡ್ಕೊಂಡು ಹೋಗ್ಬೇಕಂತ ಮಾಡಿರೋದು. ಅವರೆಲ್ಲ ಸಂಬಂಧಿಕರವರು. ಹ್ಞೂ, ಬೇರೆ ಕಡೆಗಳವರೆಲ್ಲ ಸಂಬಂಧಿಕರು. ಹ್ಞೂ, ಇವಾಗ ಅವಣ್ಣ ಹರ್ಷಣ್ಣ ಆಯ್ತಲ್ಲ, ಹರ್ಷಣ್ಣ ಅವರ ತಮ್ಮನ ಹೆಂಡ್ತಿ ಒಬ್ಬ ಅಕ್ಕ ಪ್ರೇಮ ಅಕ್ಕ. ಹ್ಞೂ, ತಮ್ಮನ ಹೆಂಡ್ತಿ ಶೌರ್ಯ ಅಂತ ಇದು ಯಾರೋ ಇದಾನಂತೆ, ಅವ್ರ ಹೆಂಡ್ತಿ ಅಂತೆ. ಹ್ಞೂ, ಅದು ಎಲ್ಲ ಸಂಬಂಧಿಕರೇ ಅವರು, ರಿಲೇಟಿವ್ಸೇ ಎಲ್ಲಾನ. ರಿಲೇಟಿವ್ಸ್ ಆಗಿರೋದ್ರಿಂದ ಯಾರೂ ಬರೋದಿಲ್ಲ. ಬೇರೆಯವರಾಗಿದ್ದರೆ ಬಿಡಪ್ಪ, ಯಾರನ್ನ ಹೊರ್ಗಿನವರಾಗಿದ್ದರೆ ಬಿಡು, ಐದು ಸಾವಿರ ಬಂದಿದ್ದಲ್ಲ ಒಂದು, ಹತ್ತು ಸಾವಿರ ಬಂದಿದ್ದಲ್ಲ ಒಂದು ಅಂತ ಹೇಳಿ ದುಡ್ಡು ಹೆಚ್ಚಾಗಿ ಎಲ್ಲಿ ಬರುತ್ತೋ, ಇಲ್ಲಿ ಮಾಡೋದು ಅದೇ ಕೆಲಸ, ಅಲ್ಲಿ ಮಾಡೋದು ಅದೇ ಕೆಲಸ ಅಂತ ಹೇಳಿ ಬಂದು ಬಿಡೋರು ಬಿಸಾಕಿ. ಆದರೆ ಅವರು ರಿಲೇಟಿವ್ಸು, ರಿಲೇಟಿವ್ಸ್ ಆಗಿರೋದ್ರಿಂದ ಬರೋದಿಲ್ಲ ಅಕ್ಕ. ಹ್ಞೂ, ಬರೋದಿಲ್ಲ, ಸುಮ್ಮನೆ ಇದ್ಬಿಡು.
ಹೆಂಗೆ ಬಿಡು, ನಾನೇ ಕರ್ಕೊಂಬತ್ತೀನಿ ಹೋಗಿ ನಮ್ಮ ಸುಪ್ಪನ್ನ. ಹ್ಞೂ, ಅದು ಮಂತಾಗಿರುತ್ತೆ, ಅದಕ್ಕೆ ಏನು ಕೆಲಸ ಇಲ್ಲ ಏನಿಲ್ಲ, ನಮ್ಮ ಸುಪ್ಪನ್ನೇ ಕರ್ಕೊಂಬತ್ತೀನಿ ಬಾರಮ್ಮ ಸುಪ್ಪು ಅಂತ ಹೇಳಿ. ಹ್ಞೂ, ನಮ್ಮ ಸುಪ್ಪನ್ನ ಕರ್ಕೊಂಬಂದ್ರೆ ಎಲ್ಲ ಸರಿ ಹೋಗುತ್ತೆ. ಹ್ಞೂ, ಆಮೇಲೆ ಎಲ್ಲ ಅವಳು ಮುಚ್ಕೊಂಡು ಸುಮ್ಕಾಕ್ತಾರೆ. ನಮ್ಮ ಸುಪ್ಪನ್ನ ಕರ್ಕೊಂಬತ್ತೀನಿ. ಹ್ಞೂ, ಅದು ಪಾಪ ಮಂತಾಗೆ ಐತೆ. ಅವಳಿಗಿನ್ನೇನು ನಾಳೆ ಓದಕ್ಕೂ ಕಳ್ಸಲ್ಲ, ಅವಳು ಒಬ್ಳೆ ಮಗಳು ಅಂತೇಳಿ ಬಿಡು. ಎಷ್ಟು ಓದಿದ್ರು ಒಳ್ಳೆಯವ್ರಿಗೆ ಕೊಟ್ಟು ಮದುವೆ ಮಾಡ್ತೀವಿ, ಯಾಕೆ ಸುಮ್ಮನೆ ಯಾಕೆ ಓದಿಸ್ಬೇಕು, ಹೆಣ್ಮಕ್ಳದ್ದು ಎಷ್ಟು ಮಾಡಿದ್ರು ಮೊಸರು ತೊಳೆದು ಕಸ ಹೊಡಿಯೋದು ತಪ್ಪಲ್ಲ ಅಂತೇಳಿ ಅವಳು ಅದಕ್ಕೇನೆ ನಮ್ಮ ಮಗಳು ಓದ್ತಿಲ್ಲ ಅವಳು. ಹ್ಞೂ ನಾನು ಹೋಗೋದಿಲ್ಲ ಕಣಮ್ಮ ಅಂತಂದ್ಲು. ಅದಕ್ಕೆ ಆರಾಮ ಫ್ರೀಯಾಗಿ ಓಡಾಡ್ಕೊಂಡು ಚೆನ್ನಾಗಿದ್ದಾಳೆ. ಅದಕ್ಕೆ ಬಾರಮ್ಮ ಹಿಂಗೆ ಬರ್ತಾ ಹೋಗ್ತಾ ಇರು ಅಂಗಡಿ ಹತ್ರ ಹೇಳಿ ಅಂತ ಹೇಳಿ ಕರ್ಕೊಂಬರ್ತೀನಿ. ಹ್ಞೂ ಮೊನ್ನೆ ಓಪನಿಂಗ್ ಕರೆದಿದ್ದೆ, ಅವತ್ತು ಅವ್ರು ಬರಲೇ ಇಲ್ಲ ಯಾಕೋನೋ.
ಏ ಬೇಡ ಸುಮ್ಕಿರ, ಆಮೇಲೆ ಎಲ್ಲ ಸಮಸ್ಯೆ ಸುಮ್ಮನತ್ತ. ಏನು ಇವಾಗೇನು ಸುಮಾರು ಕಣಪ್ಪ ವ್ಯಾಪಾರ, ಸುಮ್ಮನೆ ನಮ್ಮಿಬ್ಬರೊಳಗೆ ಇವಾಗ ಕೆಲ್ಸ ಇಲ್ಲ ಒಂದೊಂದು ತಡಿ ತೂಗುಡ್ಸ್ ತೂಗುಡ್ಸ್ತಾಳೆ ಇವಳೇನೆ, ತೂಗ್ ತೂಗುಡ್ಸೆ ಕೆಲ್ ನೆಲ್ದಕ್ಕೆ ಬೀಳ್ತಾಳೆ. ಏನಂತಟ ಇನ್ನು ವ್ಯಾಪಾರ ಇಲ್ಲ, ಇನ್ನು ನಾವು ಅಂಗಡಿ ಕೇಳ್ತೀನಿ ಆಗೈತೆ.
ಏ ಆಗುತ್ತೆ ಹೇಳೋಣ, ನೀನು ತಲೆ ಕೆಡಿಸ್ಕೊಬೇಡ್ರಿ, ವ್ಯಾಪಾರ ಏನು ಆಗುತ್ತೆ. ಫಸ್ಟಿಗೆ ಇಕ್ತಾಗ ಯಾವುದೂ ಆಗಲ್ಲ, ಆಮೇಲೆ ಹೋಗ್ತಾ ಹೋಗ್ತಾ ಸ್ವಲ್ಪ ಪರವಾಗಿಲ್ಲ.
ಅಲ್ಲ ನಮಗೂ ಗೊತ್ತು ಫಸ್ಟಿಗೆ ಇಟ್ಟಕ್ಕೆ ಆಗಲ್ಲ, ಒಂದು ಆರು ತಿಂಗಳು ವರ್ಷ ನೋಡಬೇಕು, ಒಂದು ವರ್ಷ ತಕನ ಸುಮ್ಮನೆ ಕಾಯಮ್ಮಗೆ ಮಾಡ್ತಿರೋ ಕೆಲಸನೇ ಮಾಡ್ಕೊಂತ ಹೋಗ್ಬೇಕಷ್ಟೇ. ಹ್ಞೂ ಆಗಲ್ಲ. ಅಯ್ಯೋ ಈಕಿನ ನಾವೊಂದು ಒಂದು ವಾರ ಹದಿನೈದು ದಿವಸ ಆಗಿಲ್ಲ, ವಾರ ಹದಿನೈದು ದಿವ್ಸಕ್ಕೆ ವ್ಯಾಪಾರ ಆಗಲ್ಲ ಅಂತ ತೆಗೆದ್ರೆ ಸುಧಾರಿಸ್ದಂಗೆ ಎಷ್ಟೊಂದೆಲ್ಲ ಸಾಮಾನು ತಂದು ಹಾಕ್ಕೊಂಡಿರೋದು ಓದ್ಬಾರ ಆಗಲ್ವಿ. ಹ್ಞೂ ಒಂದು ಆರು ತಿಂಗಳು ವರ್ಷ ನೋಡಬೇಕು. ಹಿಂಗುಂಟೆನೆ ನಾವು ಆಗಲ್ಲ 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 ಅಂತಂದರೆ ಆಗೋದೇ ಇಲ್ಲ. ಹ್ಞೂ ಆಗುತ್ತೆ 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 ಅಂದ್ಕೊಂಡಿದ್ರೆ ಮಾತ್ರ ಆಗುತ್ತೆ ಅಷ್ಟೇ. ಹ್ಞೂ ಏನು ಮಾಡೋದು, ಹೋಗಿ ಕರ್ಕೊಂಬತ್ತೀನಿ. ಅದಕ್ಕೆ ನಮ್ಮ ಅಯ್ಯಪ್ಪಿಲ್ಲಿ ಇರ್ತಾನೆ ಇತ್ಲ ನೋಡ್ತಿರು. ಹ್ಞೂ ಇದೊಂದಿಟ್ಟು ಎಡವಟ್ಟು ಅಲ್ಲಲ್ಲಿ ಬಿಟ್ಟು ಅದೇ ಹೋಗುತ್ತಿ. ಹ್ಞೂ ಒಂದಿಟ್ಟು ನೋಡಿ ರೇಟು ಪಾಟು ಯಾರನ್ನ ಬಂದರೆ ನೋಡಿ ಹಾಕ್ಯಂಡು ಕೊಡು. ಜಲ್ದೋಗಿ ನಮ್ಮ ಸುಪ್ಪಿಂಗೆ ಕರ್ಕೊಂಬತ್ತೀನಿ. ಬಾರಮ್ಮ ಒಂದೆರಡು ದಿವಸ ಅಲ್ಲಿ ಇರ್ಮಂತಿ, ನಮ್ಮ ಮನೆಯಾಗೆ ಇರ್ಮಂತಿ ಅಂತ ಹೇಳಿ ಕರ್ಕೊಂಬತ್ತೀನಿ.
ಸರಿಯಕ್ಕ ಆಯಿತು, ಕರ್ಕೊಂಡು ಬನ್ನಿ. ಹ್ಞೂ ನೋಡಿ ನಿಮ್ಗೆ ಹೇಗೆ ಅನ್ನಿಸ್ತೈತೆ, ಕರ್ಕೊಂಬರ್ಬೇಕು ಅನ್ಸಿರೆ ಕರ್ಕೊಂಬನ್ನಿ. ನಿಮ್ಗೆ ಹೆಂಗೆ ಅನ್ಸುತ್ತೋ, ನಿಮ್ಮ ಅನುಕೂಲ ಹೆಂಗಿದೆಯೋ ಹಂಗೆ ಮಾಡ್ಕೊಳ್ಳಿ. ಹ್ಞೂ ಅಷ್ಟೇನೆ.
ನಮ್ಮ ಸುಪ್ಪಿನ ಕರ್ಕೊಂಬರೋಣ ಅಂತ. ನಮ್ಮ ಸುಪ್ಪಿಗೆ ಬೇರೆ ಏನೂ ಕೆಲಸ ಇಲ್ಲ. ಅವರಮ್ಮ ಇನ್ನೇನು ಬಿಡು ಅತ್ಲಾಗ ಒಬ್ಬಳೆ ಮಗಳು, ಎಷ್ಟು ಓದಿದ್ರು ಅಷ್ಟೇ ಒಳ್ಳೆಯರಿಗೆ ಕೊಟ್ಟು ನಾವು ಮದುವೆ ಮಾಡ್ತೀವಿ ಅಂತ ಹೇಳಿ ಅವಳು ಎಲ್ಲೂ ಕಾಲೇಜ್ಗೆ ಕಳಿಸ್ತಾ ಇಲ್ಲ. ಅದಕ್ಕೇ ನಮ್ಮ ಸುಪ್ಪನ್ನೇ ಕರ್ಕೊಂಬರ್ತೀವಿ. ಹ್ಞೂ ಹೋಗ್ಬಿಟ್ಟು ಹುಡುಗಿಯರಿದ್ರೆ ಪಟ್ ಪಟ್ನ ಕೊಡ್ತಾರೆ, ನೋಡೋಕ್ಕಾಗಿನೂ ಬರ್ತಾರೆ ಹುಡುಗಿಯರನ್ನ. ಹ್ಞೂ ಹುಡುಗರಂಥವ್ರು ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.